Hi friends, welcome back to Vijju cooks and vlogs. Friends, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂತೀನಿ. ಇವತ್ತು ನವರಾತ್ರಿ ಎರಡನೇ ದಿನ. ಎಲ್ಲರಿಗೂ ನವರಾತ್ರಿ ಎರಡ ಎರಡನೇ ದಿನದ ಶುಭಾಶಯಗಳು. ಈಗ ನೋಡಿ, ಬೆಳಗ್ಗೆ ಐದು ಹದಿನೈದು ಆಗೈತಿ. ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ, ಬನ್ನಿ ಗಿಡಕ್ಕೆ. ನಮ್ಮ ಮನೆಯವರೇ ಗಾಡಿ ತೊಗೊಂಬಂದರು. ಗಾಡಿ ಮೇಲೆ ಹೋದ್ರಾಯ್ತಂತ ಗಾಡಿ ಮೇಲೆ ಹೋಗ್ತಾ ಇದ್ದೀವಿ. ಬನ್ನಿ, ಇವತ್ತು ಎಷ್ಟು ಜನ ಇರ್ತಾರೆ, ಹೇಗಿರುತ್ತೆ ಏನಂತ ನೋಡೋಣ. ಹೋಗಿ ಅಮ್ಮನ ದರ್ಶನ ಮಾಡ್ಕೊಂಬರೋಣ ಬನ್ನಿ ಗಿಡಕ್ಕೆ. ಇವತ್ತಿನ ಕಲರು ಹಸಿರು ಬಣ್ಣ. ಹಸಿರು ಸೀರೆ ಉಟ್ಕೊಂಡು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಅಮ್ಮಂದು ಬನ್ನಿ ಗಿಡದ ಬಣ್ಣನ ಹಸಿರು, ತುಂಬ ಚೆನ್ನಾಗಿರ್ತೈತಿ ನೋಡಿ. ಈಗ ಬಂದ್ವಿ ಬನ್ನಿ ಗಿಡದ ಹತ್ರ. ಎಷ್ಟು ರಶ್ ಇದೆ ನೋಡಿ. ಹಾಗೆ
ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಆರತಿ ಬೆಳಗೋಣ ದೇವಗೆ ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ, ಕತ್ತಲ ಕಳೆಯುತ್ತ ಬಾಳು ಬೆಳಗೆಂದು ಆರತಿ ಬೆಳಗೋಣ. ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ, ನೆಮ್ಮದಿ ನೀಡು ಎಂದು
ನೋಡಿ, ಬನ್ನಿ ಕಾಳ ಮುಂದೆಲ್ಲ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿಸ್ಕೊಂಡು ಇಲ್ಲಿ ಬಂದಿರೋಂಥ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದೀವಿ. ಅವರು ನಮಗೆ ಅರಿಶಿನ ಕುಂಕುಮ ಕೊಡ್ತಾರೆ, ನಾವು ಅವ್ರಿಗೆ ಅರಿಶಿನ ಕುಂಕುಮ ಕೊಡ್ತಾ ಇದ್ದೀವಿ. ಇದನ್ನೆಲ್ಲ ಮುಗಿಸ್ಕೊಂಡು ಇಲ್ಲೇ ಗ್ರಾಮ ದೇವತೆ ದೇವಸ್ಥಾನಕ್ಕೆ, ದ್ಯಾಮವ್ವನ ಗುಡಿಗೆ ಹೋಗಿ ಬಂದ್ರೆ ಆತು ಅಂತ ಅಂದ್ಕೊಂಡಿವಿ. ಈಗ ನೋಡಿ, ಇಲ್ಲೆಲ್ಲ ಜನ ಎಷ್ಟು ಜನ ಅದಾರ. ಐದೂವರೆ ಆಗೈತಿ ಈಗ.
ಜಯ ಜಯ ಸತ್ಯನಾರಾಯಣ, ಸತ್ಯನಾರಾಯಣ ಜಯ ಜಯ ಸತ್ಯನಾರಾಯಣ.
ಬನ್ನಿ, ಈಗ ಗ್ರಾಮ ದೇವತೆ ದೇವಸ್ಥಾನಕ್ಕೆ ಹೋಗೋಣ. ಬಂದೀವಿ ನೋಡ್ರಿ. ನಮ್ಮ ಮುಂದೆ ಗುಡಿ ಬಾಗ್ಲು ಹಾಕಿರ್ತಾರೆ, ಗಟ್ಟ ಹಾಕಿರೋದ್ರಿಂದ ತೆಗಿಯಂಗಿಲ್ಲ, ಒಂಬತ್ತನೇ ದಿನಕ್ಕೆ ತೆಗಿತಾರ. ನೋಡಿ, ದೇವಸ್ಥಾನದಿಂದ ಮನೆಗೆ ಬಂದ್ವಿ. ಬರೋದ್ರಾಗ ಎಲ್ಲ ಆಕಳುಗಳು ಎಲ್ಲ ನಮ್ಮ ಮನೆ ಹತ್ರ ಬಂದು ನಿಂತಿದ್ವು. ಎಲ್ಲ ಗೌರಮ್ಮನರಿಗೂ ಬಾಳೆಹಣ್ಣು, ಅಕ್ಕಿ, ಬೆಲ್ಲ ಎಲ್ಲ ಕೊಟ್ಟು ತಿನ್ನಿಸ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ನವರಾತ್ರಿಯ ಸೆಕೆಂಡ್ ಡೇ ಬ್ಲಾಗ್ ಇಲ್ಲಿ ಮುಗಿಸ್ತೀನಿ. ಎಲ್ಲ ಒಳ್ಳೇದಾಗಲಿ ಅಂತ ಅಮ್ಮನ ಹತ್ರ ಬೇಡ್ಕೊಂತೀನಿ. ಹೇಗೆ ಅನ್ನಿಸ್ತು ನಿಮಗೆ ಸೆಕೆಂಡ್ ಸೆಕೆಂಡ್ ಡೇ ಬ್ಲಾಗು? ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, ನಮಸ್ಕಾರ.
ಆಲಿಸು ಶ್ರೀಹರಿ ಕರುಣಿಸು, ನಂಬಿಹೆ ನಾ ನಿನ್ನ ದೀಪವ.